Audio Jungle. Audio Jungle. Audio Jungle.
Start ಹೇಳ್ರಿ.
ಹಾಂ ಸರ್, ಇವತ್ತು ಇದು ಒಂದು ಪ್ರೆಸ್ ಮೀಟ್ ಕರೆದ ಉದ್ದೇಶ ಏನಂತ ಅಂತಂದ್ರೆ, ನೀವು ನೋಡ್ರಲ್ಲ, ಎರಡು ದಿವಸ ಹಿಂದೆ ಈ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವರು ಸುಳ್ಳು ಹೇಳಿದ್ದಾರೆ, ಫಾರ್ಟಿ ಪರ್ಸೆಂಟ್ ಕಮಿಷನೇ ಇಲ್ಲ, ಇವರು ಎಲ್ಲ ಅದು ಬೋಕಸ್ ಅಂತ ಒಂದು ಪೇಪರ್ದಾಗ ಬಂದಿತ್ತು. ಅದರ ನಮ್ಮ ಕೆಂಪಣ್ಣ ಸಾಹೇಬರು ಅವ್ರ ಬಗ್ಗೆ ಅದನ್ನು ಸ್ವಲ್ಪ ಸರಳಾಗಿ ಮಾತಾಡಿದರು, ನಮ್ಮ ವಿರೋಧ ಪಕ್ಷದ ನಾಯಕರು ಹಾಗೂ ಬಿ ಜೆ ಪಿ ಅಧ್ಯಕ್ಷರು. ಅದ್ರ ಬಗ್ಗೆದಾಗ ಇವತ್ತು ನಾವು ಪ್ರೆಸ್ ಮೀಟ್ ಕರೆಯಂಥ ಅವಶ್ಯಕತೆ ಬಂತು. ಯಾಕಂದ್ರೆ ನಾವು ಲೋಕಾಯುಕ್ತಕ್ಕೆ ನಾವು ಲೆಟರೇ ಕೊಟ್ಟಿಲ್ಲ, ನಮಗೆ ಈ ಥರ ಫಾರ್ಟಿ ಪರ್ಸೆಂಟ್ ಕಮಿಷನ್ ತೊಗೊಳೋ ಥರ ಇದು ಮಾಡ್ತಾರೆ ಅಂತೇಳಿ ನಮ್ಮ ಸ್ಟೇಟ್ ಅಸೋಸಿಯೇಷನ್ದಲ್ಲಿ ಲೆಟರ್ ಕೊಟ್ಟಿಲ್ಲ ನಾವು. ಅದಕ್ಕೆ ಅದು ಕ್ಲಾರಿಫೈ ಮಾಡಬೇಕಂತ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೆವು. ಇವತ್ತು ನಮ್ಮ ಸಂಘದಾಗ ಅಂಬಿಕಾಪತಿ ಅಂತ ಹೇಳಿ ಅಂತೇಳಿ ಅವರು ಬಿ ಬಿ ಎಂ ಪಿ ಅಧ್ಯಕ್ಷರು, ಮತ್ತು ಈ ಕಡೆ ನಮ್ಮಲ್ಲಿ ಏನದ ಉಪಾಧ್ಯಕ್ಷರು ಇದ್ದಿದ್ದು ಖರೆ. ಆದ್ರೆ ಅವರು ಏನೋ ಲೆಟ್ರ್ ಕೊಟ್ಟರೆ ಅವ್ರ ಹೆಸರು ಮೇಲೆ ಹಾಕಿಸ ಇವ್ರು ಪೈಸೆ ಕೊಟ್ಟರು. ಆದ್ರೆ ಅವ್ರು ಲೆಟ್ರ್ ಕೊಟ್ಟರೆ ಎಕ್ಸ್ಪ್ರೆಸ್ ಸತ್ತು ಹೋದ್ರು ಅವರು. ಸತ್ತು ಹೋದ್ಮೇಲೆ ನೀವು ಸಂಘಕ್ಕೆ ಬದಲ ಮಾಡ್ಬೇಕಾಯ್ತಂದ್ರೆ ಒಂದು ಲೆಟ್ರ್ ಸಂಘಕ್ಕೆ ಕಳಿಸ್ಬೇಕಾಗಿತ್ತು ನಮಗೆ. ನಿಮ್ಮ ಅಂಬಿಕಾಪತಿ ಏನದ ಈ ಥರ ನಿಮ್ಮ ಉಪಾಧ್ಯಕ್ಷ ಇದ್ದ ಈ ಥರ ಬದಲಾ ಮಾಡ್ಯಾನವ, ನಮಗೆ ಫಾರ್ಟಿ ಪರ್ಸೆಂಟ್ ಅಧ್ಯಕ್ಷ ಕ್ಲೇಮ್ ಮಾಡ್ಯಾನ, ಅದ್ರ ಬಗ್ಗೆ ನೀವು ಸ್ಟೇಟ್ ಅಸೋಸಿಯೇಷನ್ದವ್ರು ಏನಾದರೂ ಹೇಳ್ತೀರಂತ ಅಂತೇಳಿ. ಯಾವ ನಮಗೇನು ಲೆಟ್ರ್ ಬಂದಿಲ್ಲ, ಏನೂ ಬಂದಿಲ್ಲ ಅದ್ರ ಬಗ್ಗೆ. ಅದಾಗ ಅವ್ರು ಏನು ಕೊಟ್ಟರೋದು ಗೊತ್ತೂ ಇಲ್ಲ ನಮಗೆ. ಅಂಬಿಕಾಪತಿ ಏನು ಕೊಟ್ಟಿರೋದು ಗೊತ್ತಿಲ್ಲ. ಅದು ದಯಮಾಡಿ ಏನದ ಇದ್ರಾಗ ಏನದ ನಮ್ಮ ಸ್ಟೇಟ್ ಅಸೋಸಿಯೇಷನ್ರಿಗೆ, ನಮ್ಮ ಕೆಂಪಣ್ಣವ್ರಿಗೆ ಇವತ್ತು ನಿಷ್ಠಾವಂತವಾಗಿ ಕಾಂಟ್ರಾಕ್ಟರ್ದಾಗ ಒಂದು ಹುರಿ ತುಂಬಿ ಕಾಂಟ್ರಾಕ್ಟರ್ ಏನು ನಂಬೋದು ಇವತ್ತು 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 ಬೆಳಕಿಗೆ ತಂದಂಥ ಒಂದು ಆ ಮಹಾತ್ಮರಿಗೆ ಒಂದು ಒಳ್ಳೆಯ ಹೆಸರು ಒಳ್ಳೆಯ ಹೆಸರಿದೆ, ಅವ್ರ ಹೆಸರು ಕೆಡಿಸ್ಬಾರ್ದು. ಅವ್ರು ಯಾವ ದುರಾಸಕ್ಕೆ ಯಾವ ರೊಕ್ಕ ರುಚಿ ರೂಪಾಯಿ ಇಲ್ಲದೆ ಏನದ ಇವತ್ತು ಅವರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಹೆಸರಿಗೆ ಯಾರೂ ಚ್ಯುತಿ ಹಚ್ಚಬಾರ್ದು ಅಂತ ಉದ್ದೇಶದಿಂದ ಇವತ್ತು ಈಗ ಪ್ರೆಸ್ ಮೀಟ್ ಕರೆದಿದೆ.
ಈಗ ಯಾವ ಆಧಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನು ತಗೊಂಡಿದ್ದಾರೆ ಅನ್ನೋಂಥ ಆರೋಪವನ್ನು ಮಾಡಿದ್ದಾರೆ ಬಿಜೆಪಿ ಅವರು ಅನ್ನೋಂಥ ಹೇಳ್ತಾರೆ.
ಈಗ ಆಧಾರ್ ಕೊಟ್ಟಿದ್ದೇವಲ್ಲ, ಈಗ ಈಗ ನಾಗಮೋಹನ್ ದಾಸಿಗೆ ಏನು ಕಮಿಟಿ ಮಾಡಿರಲ್ಲ, ನಾಲ್ಕು ಆಧಾರ್ ಕೊಟ್ಟಿದ್ದೇವೆ ರೀ.
ಇದು ಯಾವ ಆಧಾರದ ಮೇಲೆ ಕೊಟ್ಟರು?
ನಾಲ್ಕು ಪಾಯಿಂಟ್ ಹೇಳಿರು, ನಾಲ್ಕು ಪಾಯಿಂಟ್ ಆಧಾರ್ ಕೊಟ್ಟಿದ್ದೇವೆ, ಕರೆಕ್ಟಾಗಿ ಕೊಟ್ಟಿದ್ದೇವೆ.
ಆ ಪಾಯಿಂಟ್ ಏನು ಅನ್ನೋದು ಹೇಳ್ತೀರಾ?
ಪಾಯಿಂಟ್ ಹೇಳ್ತೇವೆ ಹೇಳ್ತೇವೆ ಅದು ಈ ಟೆಂಡರ್ ಕರೀತಾರೆ ಐದಾರು ಏಳು ಮಂದಿ, ಐದು ಒಂದು ಐದಾರು ಒಂದು ಟೆಂಡರ್ದಾಗ ಐದಾರು ಮಂದಿ ಇನ್ವಾಲ್ವ್ ಆಗ್ತಾರೆ. ಅದ್ರಾಗ ಐದು ಮಂದಿಗೆ ಹೊಡೆದಾಕಿ ಇಬ್ಬರಿಗೆ ಟೆಂಡರ್ ಮಾಡ್ತಾರೆ. ಐದು ಮಂದಿ ಅಂದ್ರೆ ಅವ್ರು ಐದು ಮಂದಿ ಲೆಸ್ ಹಾಕಿರ್ತಾರೆ, ಅವ್ರಿಗೆ ತೆಗಿತಾರೆ. ಎಕ್ಸೆಸ್ ಯಾರು ಹಾಕಿರ್ತಾರೆ, ಇವ್ರು ಯಾರಿಗೆ ಕೊಡ್ಬೇಕು ಅಂತ ಅನಿಸ್ತದ. ಅವ್ರ ಲೀಡರ್ಗಳು ಆಫೀಸರ್ಗೆ ಹೇಳಕ್ಕೆ ಅವರಿಗೆ ಆ ಐದು ಮಂದಿ ತೆಗಿಸಿ ಇವತ್ತು ಅವರಿಗೆ ಇಬ್ಬರಿಗೆ ಕೆಲಸ ಕೊಡ್ತಾರೆ. ಅದು ಆ ಕೆಲಸದಾಗ ಏನದ ಯಾವ ಎಕ್ಸೆಸ್ ಇರ್ತಾನೆ ನಾವು, ಅವ್ನು ಡಿ ಎಸ್ ಆರ್ ಇರುತ್ತೆ ಹೆಚ್ಚಿಗಿರ್ತಾನೆ. ಡಿ ಎಸ್ ಆರ್ ಕಡಿಮೆ ಇದ್ದವ್ರು ತೆಗೆದ್ರು, ಡಿ ಎಸ್ ಆರ್ ರೇಟ್ ಇದ್ದು ಹೆಚ್ಚಿಗಿದ್ದವ್ರು ಕೊಡಿದ್ರು. ಅಂಥವು ಪ್ರೂಫ್ ಕೊಟ್ಟಿದ್ದೇನೋ ಅವು ಎನ್ಕ್ವೈರಿ ಮಾಡ್ರಿ ಅಂತೇವು ಈಗ ಒಂದು. ಎರಡನೇದಾಗಿ ಇವತ್ತು ಟೆಂಡರ್ ಆಗ್ತದೆ ನಮಗೆ. ಟೆಂಡರ್ ಆದ ಕೂಡಲೇ ಏನದ ಅಲ್ಲಿ ಮಾರ್ಕೋಟ್ ತೊಗೊಳಕ್ಕೆ ಹೋಗಿದ್ರೆ ಅಲ್ಲಿ ಅಂತಾರೆ ಅಂತಾರೆ ಆಫೀಸರ್ಗಳು, ಅಲ್ಲಿ ಇಲ್ರಿ ಎಮ್ ಎಲ್ ಅವರು ಪೂಜೆ ಮಾಡೋದ, ಪೂಜೆ ಮಾಡಿದ ಮೇಲೆ ಮಾಡಾಕತ್ರಿ. ಪೂಜೆ ಮಾಡಲಿಕ್ಕೆ ಎರಡು ತಿಂಗಳು ಓದ್ತಾರೆ ನಮ್ಗೆ. ಯಾಕೆ ಓದ್ತಾರೆ ಅಧ್ಯಕ್ಷ ಅಂತಂದ್ರೆ ಅವ್ರ ಕಮಿಷನ್ ಬಂದು ಮುಟ್ಟಿರ್ತಾನೆ, ಪೂಜೆ ಮಾಡೋಕೆ ಬರಂಗಿಲ್ಲ ಒಟ್ಟಿ. ಅವು ಆದರೂ ಕಮಿಷನ್ ಅದು. ಕಾರಣ ಏನಂದ್ರೆ ಅದು ಕಮಿಷನ್ದಾಗೆ ಅಂತ ಬರ್ತದೆ ಅದು. ಅದಕ್ಕೆ ಅದು ಒಂದು ಹೋಯ್ತು. ಮೂರನೇದಾಗಿ ಏನದ, ನಾವೇನಾದ್ರು ಕೆಲಸ ಮಾಡಿದೆವು, ಬಿಲ್ ಎಲ್ಲ ಕರೆಕ್ಟ್ ಅದು, ನಮ್ದು ಏನೇ ವ್ಯವಹಾರ ಸ್ವಲ್ಪ ಹೆಚ್ಚ ಕಮ್ಮಿ ಆಯ್ತು ಅಂತಂದ್ರೆ ಬಿಲ್ ಬರೀ ಕೊಡ್ಸಂಗಿಲ್ಲ.
ಎಲ್ಲ ರಿಪೋರ್ಟ್ ಕರೆಕ್ಟ್ ಬರ್ತಾವೆ ನಮ್ಮ. ಆ ರಿಪೋರ್ಟ್ ಕರೆಕ್ಟ್ ಬಂದ್ರೂ ಬಿಲ್ ಬರಿಗೊಳಿಸಂಗಿಲ್ಲ, ಅದು ಫಾರ್ಟಿ ಪರ್ಸೆಂಟ್ದಾಗೆ. ಇದೆಲ್ಲ ಆಯಿತು. ಆದ ನಂತರ ಪೇಮೆಂಟ್ ಹೋಯ್ತು. ಪೇಮೆಂಟ್ ಏನದ ಕೊಡೋ ಟೈಮ್ದಾಗ ಏನದ ಸೀನಿಯರಿಟಿ ಮೇಲೆ ಕೊಡಬೇಕು. ಯಾರು ಮೊದಲು ಬಂದರೋ ಅವ್ರ ಬಿಲ್ ಕೊಡಬೇಕು ಅಂತ ಬಿಟ್ಟು ಕಿಸಿದ್ರೆ ಅವನಿಂದ ಬಿಲ್ ಹಿಂದೆ ಮುಂದೆ ಮಾಡಿದ್ರು ಅದು ಫಾರ್ಟಿ ಪರ್ಸೆಂಟ್ದಾಗೆ. ಇದು ಕಮಿಷನ್ ಸಲಕೆ ಮಾಡಿರ್ತಾರಂತದು.
ಓಕೆ.
ಇವು ಉಸು ಕಲ್ತು ಫಾರ್ಟಿ ಪರ್ಸೆಂಟ್ ಆಗ್ಯಾವು. ಇವು ನಾಲ್ಕು ಅಂಶಗಳು ಕೂಡಿ ಫಾರ್ಟಿ. ಹ್ಯಾಂಗೆ ಈಗ ಈಗ ಹಳ್ಳಗಳು ಕೂಡಿ ಹೊಳಿ ಆಯಿತು, ಹೊಳಿಗಳು ಕೂಡಿ ಸಮುದ್ರ ಆಯಿತು. ಆ ಥರ ಏನದ ಇದು ಫಾರ್ಟಿ ಪರ್ಸೆಂಟ್ ಆಗ್ಯದ. ಒಂದೇ ಸಲ ಫಾರ್ಟಿ ಪರ್ಸೆಂಟ್ ಆಗಿಲ್ಲ ಇದು. ಆಯ್ತಾ?